ವಸೂಲಿ ಮಾಸ್ಟರ್ ನಿಂಗಪ್ಪನಿಂದ ಬಚಾವಾದಂತಹ ನುಂಗಪ್ಪಗಳು ಯಾರ್ಯಾರು ಗೊತ್ತಾ? ಈ ನಿಂಗಪ್ಪನಿಂದ ವಸೂಲಿ ಮಾಡಿಸಿ ಭ್ರಷ್ಟರನ್ನ ರಕ್ಷಿಸ್ತಾ ಇದ್ದಂಥವರು ಲೋಕಾಯುಕ್ತ ಪೊಲೀಸರು. ಲೋಕಾಯುಕ್ತರೇ ಕಳೆದ ಎರಡು ವರ್ಷಗಳಿಂದ ಈ ಅಧಿಕಾರಿಗಳ ಮೇಲೆ ಯಾಕೆ ರೇಡ್ ಮಾಡಿಲ್ಲ? ಬಿಡಿಎ ಹಾಗೂ ಎಕ್ಸೈಸ್ ಅಧಿಕಾರಿಗಳು ಮತ್ತು ಬೆಂಗಳೂರಿನ ಡಿಸಿ ಕಚೇರಿಯ ಮೇಲೆ ದಾಳಿಯನ್ನ ಯಾಕೆ ಮಾಡಿಲ್ಲ? ಈಗ ಈ ವಸೂಲಿ ಮಾಸ್ಟರ್ ನಿಂಗಪ್ಪನಿಂದ ಬಚಾವಾದಂತಹ ಈ ನುಂಗಪ್ಪಗಳು ಯಾರ್ಯಾರು ಗೊತ್ತಾ? ನುಂಗ್ಬಿಟ್ಟವರಲ್ಲ ದುಡ್ಡನ್ನ, ಆ ನುಂಗಪ್ಪಗಳು ಯಾರು ಗೊತ್ತಾ? ನಿಂಗಪ್ಪನಿಂದ ವಸೂಲಿ ಮಾಡಿಸಿ ಕೋಟಿ ಕೋಟಿ ದುಡ್ಡನ್ನ ನುಂಗಿದಾರಲ್ಲ ಅವರು ಲೋಕಾಯುಕ್ತ ಪೊಲೀಸರು. ಲೋಕಾಯುಕ್ತ ಹಾಗಾದ್ರೆ ಅವರನ್ನ ರಕ್ಷಿಸ್ತಾ ಇದ್ರ? ಲೋಕಾಯುಕ್ತ ಪೊಲೀಸರು ಅವರನ್ನ ರಕ್ಷಿಸ್ತಾ ಇದ್ರ? ಲೋಕಾಯುಕ್ತರೇ ಕಳೆದ ಎರಡು ವರ್ಷಗಳಿಂದ ಈ ಅಧಿಕಾರಿಗಳ ಮೇಲೆ ಯಾಕೆ ನೀವು ರೇಡ್ ಮಾಡಿಲ್ಲ? ಬಿಡಿಎ ಮತ್ತು ಎಕ್ಸೈಸ್ ಅಧಿಕಾರಿಗಳು ಮತ್ತು ಬೆಂಗಳೂರು ಡಿಸಿ ಕಚೇರಿಯ ಮೇಲೆ ನೀವು ಯಾಕೆ ಇಲ್ಲಿಯವರೆಗೆ ದಾಳಿ ಮಾಡಿಲ್ಲ? ಕಳೆದ ಎರಡು ವರ್ಷಗಳಿಂದ ಈ ಅಧಿಕಾರಿಗಳ ಮೇಲೆ ನೀವು ಯಾಕೆ ದಾಳಿ ಮಾಡಿಲ್ಲ? ಯಾಕೆ ಸೈಲೆಂಟ್ ಆಗಿದ್ದೀರಿ? ನೂರ ಐವತ್ತು ಕೋಟಿಗೂ ಹೆಚ್ಚು ವಸೂಲಿಯಾದಂತಹ ಹಣ ಇನ್ನೂ ಯಾಕೆ ರಿಕವರಿಯೇ ಆಗಿಲ್ಲ? ಎಲ್ಲಿ ಹೋಯ್ತು ಹಾಗಾದ್ರೆ ಆ ದುಡ್ಡು? ಯಾರ್ಯಾರ ಜೇಬಿಗೆ ಹೋಯ್ತು? ಯಾರ್ಯಾರು ಮನೆಯ ಖಜಾನೆ ತುಂಬಿದೆ? ಕಳೆದ ಎರಡು ವರ್ಷಗಳಿಂದ ಬರೋಬ್ಬರಿ ನೂರ ಐವತ್ತು ಕೋಟಿಗೂ ಹೆಚ್ಚು ವಸೂಲಿಯಾಗಿದೆ. ನೂರ ಐವತ್ತು ಕೋಟಿ, ಒಂದಲ್ಲ ಎರಡಲ್ಲ, ನೂರ ಐವತ್ತು ಕೋಟಿ ಎರಡು ವರ್ಷಗಳಿಂದ ಆಗಿರುವಂತದ್ದು ವಸೂಲಿ. ಈ ಪ್ರಕರಣದಲ್ಲಿ ನೂರು ಕೋಟಿಗೂ ಹೆಚ್ಚು ಹಣ ಒಬ್ಬರ ಕೈಯಿಂದ ಒಬ್ಬರಿಗೆ, ಒಬ್ಬರ ಕೈಯಿಂದ ಮಗದೊಬ್ಬರ ಕೈಗೆ ಬದಲಾಗಿದೆ. ಕೋಟಿ ಕೋಟಿ ಹಣದ ವ್ಯವಹಾರದ ಬಗ್ಗೆ ಯಾಕೆ ಇನ್ನು ನೀವು ಇಡಿಗೆ ಮಾಹಿತಿ ಕೊಟ್ಟಿಲ್ಲ? Because money laundering ಬರುತ್ತೆ ಇದರಲ್ಲಿ. ಹಣ ಅಕ್ರಮವಾಗಿ ಒಬ್ಬರಿಂದ ಮತ್ತೊಬ್ಬರಿಗೆ ವರ್ಗಾವಣೆ ಆಗಿದೆ. ಹೀಗಾಗಿ ಇಡಿ ಮಧ್ಯಪ್ರವೇಶ ಮಾಡಬೇಕಾದಂತ ಕೇಸ್ ಇದು. ಆದ್ರೆ ಯಾಕೆ ಇಲ್ಲಿಯವರೆಗೆ ಲೋಕಾಯುಕ್ತ ಇಡಿಗೆ ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ? ಲೋಕಾಯುಕ್ತ ಪೊಲೀಸರು ನಿಮಗೆ ಬಿಡಿಎ ಅಧಿಕಾರಿಗಳೇನಾದ್ರೂ ಚಾಲೆಂಜ್ ಮಾಡ್ತಾ ಇದ್ದಾರಾ? ನಿಮಗೆ ತಾಕತ್ತು ದಮ್ಮಿದ್ರೆ ನಮ್ಮ ಮೇಲೆ ರೇಡ್ ಮಾಡಿ ತೋರಿಸಿ, ರೇಡ್ ಮಾಡಿ ತೋರಿಸಿ ಅಂತ ಏನಾದ್ರು ಸವಾಲ್ ಹಾಕ್ತಾ ಇದ್ದಾರಾ? ನಮ್ಮ ಮೇಲೆ ದಾಳಿ ಮಾಡಿ ನಿಮ್ಮ ಬಂಡವಾಳವನ್ನೇ ಬಯಲು ಮಾಡ್ತೀವಿ ಅಂತ ಏನಾದ್ರೂ ನಿಮ್ಮನ್ನೇ ಹೆದರಿಸ್ತಾ ಇದ್ದಾರಾ, ಬೆದರಿಸ್ತಾ ಇದ್ದಾರಾ? ನೀವು ಹೆದರ್ಕೊಂಡು ಬೆದರ್ಕೊಂಡು ಅಯ್ಯಯ್ಯೋ ಎಲ್ಲಿ ನಮ್ಮ ಸ್ಥಾನಕ್ಕೆ ಕುತ್ತು ಬಂದು ಬಿಡುತ್ತೋ, ಅಯ್ಯಯ್ಯೋ ಎಲ್ಲಿ ನಮಗೆ ತೊಂದರೆ ಆಗೋಗ್ಬಿಡುತ್ತೋ ಅನ್ಬಿಟ್ಟು ಏನಾದ್ರು ಸೈಲೆಂಟ್ ಆಗಿ ಕೈ ಬಾಯಿ ಕಟ್ಕೊಂಡು ಸುಮ್ಮನೆ ಇದ್ದೀರಾ? ಬೆಂಗಳೂರು ಡಿ ಸಿ ಕಚೇರಿಯ ಅಧಿಕಾರಿಗಳು ಕೂಡ ಹೀಗೆ ಹೇಳ್ತಾ ಇದ್ದಾರೆ. ಲೋಕಾಯುಕ್ತ ಪೊಲೀಸರೇ, ಸಂಸ್ಥೆಯ ಘನತೆ ಮಾನ ಮರ್ಯಾದೆಯನ್ನ ದಯವಿಟ್ಟು ಉಳಿಸಿ. ಲೋಕಾಯುಕ್ತಕ್ಕೆ ನಮ್ಮ ರಾಜ್ಯದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಗೌರವ ಇದೆ. ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ for the first time Lokayukta ರಚನೆಯಾಗಿದ್ದು ಕರ್ನಾಟಕದಲ್ಲಿ. ಭ್ರಷ್ಟ ಕುಳಗಳಿಗೆ ಚಳಿ ಬಿಡಿಸಬೇಕು, ಅವರನ್ನ ಸದೆ ಬಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಲೋಕಾಯುಕ್ತವನ್ನ ಸ್ಥಾಪನೆ ಮಾಡಲಾಯಿತು. ಆದರೆ ಅಂಥ ಕರ್ನಾಟಕ ಲೋಕಾಯುಕ್ತದಲ್ಲಿ ಏನ್ ನಡೀತಾ ಇದೆ? ಲೋಕಾಯುಕ್ತ ಕಚೇರಿಯಲ್ಲೇ ಕೂತ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ನುಂಗಣ್ಣರಾಗಿ ಬಿಟ್ಟಿದ್ದಾರೆ, ಭ್ರಷ್ಟರನ್ನ ರಕ್ಷಿಸ್ತಾ ಇದ್ದಾರೆ. ಭ್ರಷ್ಟ ಅಬಕಾರಿ ಅಡಿಷನಲ್ ಕಮಿಷನರ್ ನಾಗರಾಜಪ್ಪನನ್ನ ಮೊದಲು ಅರೆಸ್ಟ್ ಮಾಡಿ, ಬರೀ ವಿಚಾರಣೆಗೆ ಕರೆಸ್ಕೊಂಡು ಆತನ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡು ಆತನಿಂದ ಸೈನ್ ತಗೊಂಡು ಕೈ ಮುಗಿದು ಟೀ ಬಿಸ್ಕೆಟ್ ಕೊಟ್ಟು ಕಳಿಸೋದಲ್ಲ. ಬಿಡಿಎ ಮತ್ತು ಡಿ ಸಿ ಕಚೇರಿ ಮೇಲೆ ರೇಡ್ ಮಾಡಿ ನಿಮ್ಮ ನಿಮ್ಮಲ್ಲಿ ಅಂದ್ರೆ ನಿಮ್ಮ ಬಗ್ಗೆ ಜನರಿಗೆ ವಿಶ್ವಾಸ ಇದೆ ಅನ್ನೋದನ್ನ ತಾವು ಮೂಡಿಸಬೇಕಾಗಿದೆ. ಇಲ್ಲದಿದ್ರೆ ಈ ಪ್ರಕರಣ ಸಿಬಿಐಗೆ ಹೋಗಿ ತನಿಖಾಧಿಕಾರಿಗಳಿಗೂ ಸಂಕಷ್ಟ ಬರಬಹುದು. ಕೂಡಲೇ ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗಳ ಮೇಲೆ ರೇಡ್ ಮಾಡಿ ನಿಮ್ಮ ಪವರ್ ಏನು ಅನ್ನೋದನ್ನ ತೋರಿಸಿ, ಕರ್ನಾಟಕ ಲೋಕಾಯುಕ್ತ ಪವರ್ ಏನು ಅನ್ನೋದನ್ನ ತೋರಿಸಿ. ಎಲ್ಲೂ ಸಹ ಕರ್ನಾಟಕ ಲೋಕಾಯುಕ್ತ ದಾರಿ ತಪ್ಪದ ಹಾಗೆ ನೋಡ್ಕೊಳ್ಬೇಡಿ, ದಯವಿಟ್ಟು ಅದನ್ನ ರಕ್ಷಿಸಿ. ಕರ್ನಾಟಕ ಲೋಕಾಯುಕ್ತವನ್ನ ರಕ್ಷಿಸಬೇಕು ಅಂದ್ರೆ ಅದೇ ಲೋಕಾಯುಕ್ತದಲ್ಲಿ ಕುತ್ಕೊಂಡಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಕಡಿವಾಣ ಮತ್ತು ಯಾರು ಲಂಚ ಕೊಟ್ಟು ಎಸ್ಕೇಪ್ ಆಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಈ ನಾಗರಾಜಪ್ಪ ಅಂತವರು, ಅಂಥವರನ್ನ ಕೆಡ್ಡಾಕಿ ಕೇಳಬೇಕಾಗಿದೆ. ಓಕೆ, ಇದ್ರ.